ಎಂಬತ್ತು ಸಾವಿರ ದುಡಿಯೋದಕ್ಕೋಸ್ಕರ ನಾನು ಕಂಪ್ನಿಯಲ್ಲಿ ಎಂಟು ವರ್ಷ ವೇಟ್ ಮಾಡಿದ್ದೀನಿ.
ಹ್ಞೂ
ಅದೇ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಮಂತಲ್ಲಿ ತೊಗೊಂಡಿದ್ದೀನಿ.
ಅಯ್ಯ ಸೂಪರ್.
ಇದು ಗೀ ಪುಡಿ ಇಡ್ಲಿ ಕೊಡಿ. ಟೇಸ್ಟ್ ಮಾಡ್ಬಿಟ್ಟು
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ಮಂಗನಹಳ್ಳಿ ಮೇನ್ ರೋಡಿಗೆ ಬಂದಿದ್ದೀನಿ. ಸೊ ಮಂಗನಹಳ್ಳಿ ಮೇನ್ ರೋಡ್ ಅಂತ ಇದೆ, ಮತ್ತು ಭೈರವೇಶ್ವರ ನಗರ ಅಂತ ಇದೆ. ಸೊ ಇಲ್ಲಿ Shree Venkateshwara Mulbagal Dose Mane ಅಂತ ಅದ್ಭುತವಾಗಿರೋಂಥ ತುಪ್ಪದ Mulbagal dosa ಸಿಗುತ್ತೆ. ಸೊ ತುಂಬ ದಿನ ಆಗಿತ್ತು Mulbagal dosa ಟ್ರೈ ಮಾಡಿ. ದಾವಣಗೆರೆ ಬೆಣ್ಣೆ ದೋಸೆನೂ ತುಂಬ ದಿನ ಆಯ್ತಲ್ಲ ಟ್ರೈ ಮಾಡಿಲ್ಲ, ಅದನ್ನು ಒಂದ್ಸತಿ ಮಾಡೋಣ. ಬಟ್ ಇದು ದಾವಣಗೆರೆ ಬೆಣ್ಣೆ dosa ಅಂದಾಗ ಬೆಣ್ಣೆ ಬಳಸಾರೆ, Mulbagal dosa ಅಂದಾಗ ತುಪ್ಪ ಬಳಸೋಂಥದ್ದು. ಅತಿ ಹೆಚ್ಚಿನ ತುಪ್ಪ ಬಳಸಾರೆ. ನನಗದು ಬಹಳನೇ ಇಷ್ಟ, ಯಾಕೆಂದರೆ ತುಪ್ಪ ಅಂದರೆ ಬಹಳನೇ ಇಷ್ಟಪಡ್ತೇನೆ. ಇಡ್ಲಿ ಕೂಡ ಸಿಗುತ್ತಂತೆ, ಬಟ್ dosa ಇಲ್ಲಿನ ಫೇಮಸ್ ಅಲ್ವಾ, ಸೊ ಹಾಗಾಗಿ dosa ತೊಗೊಳ್ಳುವ ಮನಸ್ಸಾಗಿದೆ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂತಹ ತುಪ್ಪದ Mulbagal dosa ಕೊಡಿಸ್ತೀನಿ. ಬನ್ನಿ.
Thank you sir.
ನಾನು
ಹಾಂ ಮೇಡಮ್.
ಇದು ಗೀ ಪುಡಿ ಇಡ್ಲಿ ಕೊಡಿ. ಒಂದೇನಿಲ್ಲ, ಹೋಗೋಣ. ಕಲಲಿಲ್ಲ, ಏನಿಲ್ಲ. ಅಮ್ಮನ ಮನೆಗೆ ಹೋಗೋಣ ಅಂತಲ್ಲ ಬಿಡು, ಹೋಗೋಣ. ಅಲ್ಲ, ನಾನು ಅನ್ಕೊಂಡೇ ಇರ್ಲಿಲ್ಲ, ಸುಮ್ಮನೆ ಬಂದ್ಬಿಟ್ಟೆ ಈ ಕಡೆಗೆ. ನಾನು ಮದುವೆ ಆದ್ನಲ್ಲ, ದೇವಸ್ಥಾನಕ್ಕೆ ಹೋದೆ, ಬಂದೆ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ತಮ್ಮ ಹೆಸರು?
ಅಕ್ಷತಾ.
ಅಕ್ಷತಾ ಅವರು.
ಹೌದು
ಮೇಡಮ್, ಯಾವಾಗಿಂದ ಶುರುವಾಗಿದ್ದು Shree Venkateshwara Mulbagal Dose Mane?
ಸರ್, ಇದು ಸ್ಟಾರ್ಟ್ ಆಗಿ ಫೋರ್ ಮಂತ್ಸ್ ಆಯ್ತು ಇವಾಗ.
ಹಾಂ ಹಾಂ ಫೋರ್ ಮಂತ್ಸ್ ಆಯಿತು.
ಹೌದು ಸರ್.
ಓಕೆ ಮೇಡಮ್, ಏನೇನೆಲ್ಲ ಸಿಗುತ್ತೆ?
ಸರ್, ಇದ್ರಲ್ಲಿ ನಮ್ದ್ರಲ್ಲಿ ಬಂದು ಸ್ಪೆಷಾಲಿಟಿ ಬಂದು dosa ಮತ್ತು ಇಡ್ಲಿ ಎರಡೇ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ನಮ್ಮದು ದೋಸೆನಲ್ಲೇ ಏನಿಲ್ಲ ಅಂದರೂ ಒಂದು ten to twelve types of dosas ಮಾಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ದೋಸೆನೂ ಸಹ Mulbagal ಸ್ಟೈಲಲ್ಲೇ ಇರುತ್ತೆ ನಿಮಗೆ, ಓಕೆನಾ?
ಓಕೆ.
ತಟ್ ಇಡ್ಲಿ ಬಂದುಬಿಟ್ಟು ತಟ್ಟೆ ಇಡ್ಲಿ, ಬಿಡಿ ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಏನು ಸ್ಪೆಷಾಲಿಟಿ ನಮ್ಮ ಏರಿಯಾದಲ್ಲಿ ಅಂತ ಅಂದರೆ ಸರ್, Mulbagal dosa ಅದು ಬಂದು ಬ್ಯಾಂಗ್ಳೂರ್ನ ಒಂದು ಇನ್ನೊಂದು ಕಾರ್ನರಲ್ಲಿದೆ, ಬಿಡದಿ ಬಂದು ಇನ್ನೊಂದು ಕಾರ್ನರಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಎರಡೂ ಕಾರ್ನರಲ್ಲಿರೋ ಸ್ಪೆಷಾಲಿಟಿನ ತಂದು ಒಂದು ಪ್ಲೇಸ್ನಲ್ಲಿ ನಾವು ಸರ್ವ್ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಮತ್ತು ನಮ್ಮ ಹೋಟೆಲಿಂದು ಸ್ಪೆಷಾಲಿಟಿ ಅಂದರೆ ಸ್ಯಾಟರ್ಡೇ ಸಂಡೇಸ್ ದೊನ್ನೆ ಬೆಣ್ಣೆ ಇಡ್ಲಿ ಅಂತ ಮಾಡ್ತಾಯಿದ್ದೀವಿ.
ಓ ಓಕೆ.
ದೊನ್ನೆ ದೊನ್ನೆ ಬೆಣ್ಣೆ ಇಡ್ಲಿ, ದೊನ್ನೆಯಲ್ಲಿ ಇಡ್ಲಿ ಮಾಡಿ ಅದಕ್ಕೆ ಸಾಂಬಾರು ಡಿಪ್ ಮಾಡಿ ನಾವು ಬೆಣ್ಣೆ ಹಾಕಿ ಕೊಡ್ತೀವಿ.
ದೊನ್ನೆ ಓ ಓಕೆ.
ಅದು ಕೂಡ quite like very new in the market.
ಓ ಹಾಂ ಹಾಂ
ಅದನ್ನು ನಾವು ಸರ್ವ್ ಮಾಡ್ತೀವಿ. ಸ್ಯಾಟರ್ಡೆ ಸಂಡೇಸ್ ಅದು ಸಿಗುತ್ತೆ.
ಸ್ಯಾಟರ್ಡೆ ಸಂಡೇ ಮಾತ್ರ.
ಹಾಂ, ಸ್ಯಾಟರ್ಡೆ ಸಂಡೇಸ್ ಇರುತ್ತೆ.
ಓಕೆ ಓಕೆ. Mulbagal dosa ಅಂದರೆ ಯಾವ ಥರ dosa ಸಿಗುತ್ತೆ ಮೇಡಮ್?
Mulbagal ಸ್ಟೈಲಲ್ಲೇ ಎಲ್ಲ ದೋಸೆನೂ Mulbagal ಸ್ಟೈಲಲ್ಲೇ ಮಾಡೋದು ಸರ್.
ಹ್ಞೂ ಹ್ಞೂ
ಅದರಲ್ಲಿ ಸುಮಾರು ಥರ ಒಂದು ಹತ್ತು ಥರ dosa ಮಾಡ್ತೀವಿ.
ಹ್ಞೂ ಹ್ಞೂ
ಪ್ಲೇನ್ dosa ಇದೆ, ಪ್ಲೇನ್ dosa, ಮಸಾಲೆ dosa, ಪುಡಿ ಮಸಾಲೆ dosa, pudi plain dosa, cheese masala dosa, cheese plain dosa, cheese pudi masala dosa, cheese pudi plain.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೀ ಸೆಟ್ dosa ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೆಟ್ dosa ಕೂಡ ಸಿಗುತ್ತೆ, ಗೀ ಸೆಟ್ dosa.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಓಪನ್ ಬಟರ್ ಮಸಾಲ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಓಪನ್ ಬಟರ್ ಮಸಾಲ ಕೂಡ ಕ್ವೈಟ್ ಫೇಮಸ್ ಇಲ್ಲಿ.
ಮತ್ತಿನ್ನು ಹೇಗೆ ಮೇಡಮ್ ಒಂದು ಹೋಟೆಲ್ ಶುರು ಮಾಡಬೇಕು, Mulbagal dosa ಹೋಟೆಲ್ಲೇ ಶುರು ಮಾಡಬೇಕು ಅನ್ನುವಂಥದ್ದು, ಸೊ ಪ್ಲ್ಯಾನ್ ಹೇಗೆ ಬಂದಿದ್ದು?
ಹಾಂ ಸೊ ಪ್ಲ್ಯಾನ್ ಬಂದು ಆ್ಯಕ್ಚುಲಿ ನಾನು ಬಂದು ನೈನ್ ಇಯರ್ಸ್ ಟಿ ಎ ಕನ್ಸಲ್ಟೆಂಟಾಗಿ ಕೆಲಸ ಮಾಡಿದ್ದು.
ಹ್ಞೂ
ಸೊ ನಾನು previously like companies like Capgemini, E ವೈಲೆಲ್ಲ ಕೆಲಸ ಮಾಡಿದ್ದೀನಿ. ನನ್ನ ಲಾಸ್ಟ್ ಕಂಪ್ನಿ ಬಂದು ಇ ವೈ.
ಹ್ಞೂ ಹ್ಞೂ ಓಕೆ.
ನಾನು ಏನಪ್ಪ ಅಂದರೆ ಚೈಲ್ಡ್ ಕೇರ್ಗೋಸ್ಕರ ನಾನು ಬ್ರೇಕ್ ತೊಗೊಂಡೆ, ಒನ್ ಇಯರ್ ಬ್ರೇಕ್ ತೊಗೊಳ್ಳೋಣ ಅಂತ ಬ್ರೇಕ್ ತೊಗೊಂಡೆ.
ಓ
ಆ ಟೈಮಲ್ಲಿ ನನಗೆ ಪ್ಲ್ಯಾನ್ ಬಂದಿದ್ದು, ಯಾಕೆ ಸುಮ್ಮನೆ ಕೂರಬೇಕು, ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. Mulbagal ದೋಸೆನೇ ಯಾಕೆ ಸ್ಟಾರ್ಟ್ ಮಾಡಬೇಕು, ಬಿಡಿ ತಟ್ಟೆ ಇಡ್ಲಿನೇ ಯಾಕೆ ಮಾಡಬೇಕು ಅಂತ ಮೈಂಡಲ್ಲಿ ಬಂದಿದ್ದು ಅಂದರೆ, ನಾವು ನಮ್ಮ ಇರೋ ಏರಿಯಾದಲ್ಲಿ ಎವ್ರಿ ಟೆನ್ ಸ್ಟೆಪ್ಸ್ ನಿಮಗೆ ಇಡ್ಲಿ dosa ಎಲ್ಲ ಸಿಗುತ್ತೆ.
ಹ್ಞೂ ಓಕೆ.
ಅದ್ರ combination of like Mulbagal dosa, ತಟ್ಟೆ ಇಡ್ಲಿ ಎಲ್ಲೂ ಸಿಗ್ತಾ ಇಲ್ಲ ನಿಮಗೆ.
ಹ್ಞೂ
ಅದು ಒಂದು ಯೋಚನೆ ಬಂತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ Mulbagal dosa ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ಒಂದು ಕಡೆ ಒಂದು ಎರಡು ಮೂರು ಕಡೆ ಸಿಕ್ಕಿದ್ರೆ ಎಲ್ಲರೂ ಜನ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ನಮ್ಮ ಏರಿಯಾದಲ್ಲೂ ಇಲ್ಲ, ಫೋರ್ ಕಿಲೋಮೀಟರ್ ರೇಡಿಯಸಲ್ಲಿ ಯಾವುದೂ ಇಲ್ಲ. ಅದನ್ನು ನಾನು ಯೋಚನೆ ಮಾಡಿದೆ.
ಹ್ಞೂ
ಓಕೆ ಫೈನ್, Mulbagal dosa ಇಡೋಣ ಅಂತ ಹೇಳಿ ನಮ್ಮ ಮನೆ ದೇವ್ರ ಹೆಸರು ತೊಗೊಂಡು ಎರಡು ಸೇರಿಸಿ Shree Venkateshwara Mulbagal Dose Mane ಅಂತ ಹೆಸರು ನಾಮಕರಣ ಮಾಡಿದ್ವಿ.
ಹ್ಞೂ ಓಕೆ.
ಅದಾದಮೇಲೆ Mulbagal dosa ಮಾಡೋದು ಹೇಗೆ ಅಂತ ಕಲಿಬೇಕಲ್ಲ.
ಹೌದು.
ಸೊ ನಾನೊಂದು ಸ್ವಲ್ಪ ದಿವಸ ಟ್ರೈ ಮಾಡಿದೆ ಮನೆಯಲ್ಲಿ, ಯಾಕೋ ಅಷ್ಟು ಪರ್ಫೆಕ್ಷನ್ ಬರ್ತಿರ್ಲಿಲ್ಲ ನನಗೆ.
ಹ್ಞೂ
ಸೊ ಅವಾಗ ನಾನೇನು ಮಾಡಿದೆ, ನನಗೆ ಯಾರು ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರು Mulbagal ಅಲ್ಲಿದ್ದಾರೆ ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ
ನನ್ನ ಹಸ್ಬೆಂಡ್ ಫ್ರೆಂಡ್ ಇದ್ದರು, ಅವ್ರ ಫ್ರೆಂಡು ಒಬ್ಬರು ಹೋಟೆಲ್ ನಡೆಸ್ತಾಯಿದ್ರು, ಅವ್ರು ಮುಳಬಾಗ್ಲಲ್ಲೇ.
ಹ್ಞೂ ಇಲ್ಲಿ ಮುಳಬಾಗ್ಲಲ್ಲಿ?
ಹಾಂ, ನಾನು ವೀಕೆಂಡ್ಸಲ್ಲಿ ಹೋಗಿ ಅಲ್ಲಿ ಕಲ್ತ್ಕೊಂಡು ಅವ್ರ ಹತ್ರ ಹೇಳಿಸ್ಕೊಂಡು ಹೇಗೆ ಹೇಗೆ ಮಾಡಬೇಕು dosa, ಹೇಗೆ ಎತ್ತಬೇಕು, ಯಾವ ಥರ ಮ್ಯಾನೇಜ್ ಮಾಡಬೇಕು ಹೋಟ್ಲ್ ಇಟ್ಟರೆ.
ಹಾಂ. ಹ್ಞೂ ಓ
ಇದರಲ್ಲಿ ಮಾಡೋಕ್ಕಾಗೋದು maximum up to five to seven ಮಾಡ್ಬೋದು ಮ್ಯಾಕ್ಸಿಮಮ್ ಅಂದ್ರೇ.
ಹ್ಞೂ ಹ್ಞೂ
ಈಗ ನಾವು ಫೋರ್ ಪ್ಯಾನಲ್ಲಿ ನಾವು ರನ್ ಮಾಡ್ತಾಯಿದ್ದೀವಿ.
ಹ್ಞೂ
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, dosa ಇದರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಯೂಶ್ವಲ್ ಆಗಿ, like three to four minutes ಅಂತೂ ವೆಯ್ಟ್ ಮಾಡಲೇಬೇಕು.
ಹ್ಞೂ ಹ್ಞೂ ಬೇಕು.
ಮತ್ತು ಇದರಲ್ಲಿ ಉರಿ ಆಗಿರ್ಬೋದು ಅಥವಾ ನಾವು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಎಲ್ಲ ಪ್ರಾಪರಾಗಿ ಇರಬೇಕು.
ಹ್ಞೂ
ಇಲ್ಲಾಂದರೆ Mulbagal dosa ಬರೋದಿಲ್ಲ. ಎಲ್ಲ dosa ಹಾಂ ಎಲ್ಲ dosa ಎಲ್ಲ dosa ಬ್ಯಾಟರಲ್ಲೂ Mulbagal dosa ಬರಲ್ಲ.
ಹಾಂ, ಒಂಚೂರು ಹೆಚ್ಚು ಕಮ್ಮಿ ಆದ್ರೂ. ಹ್ಞೂ
ಪ್ರತಿಯೊಂದನ್ನು ಪ್ರತಿ ಅವ್ರ ಹತ್ರ ಹೇಳಿಸ್ಕೊಂಡು ನಾನು ಬಂದು ನಾನು ಕಲಿತು ಆಮೇಲೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಅಂದರೆ ಪ್ರತಿ ವಾರ ವಾರ ಹೋಗ್ತಾ ಇದ್ರಾ? ಸ್ಯಾಟರ್ಡೆ ಸಂಡೇ fix?
ಹೌದು ಸರ್, ಹೌದು Sir. Saturday Sunday ಯಾವಾಗ ಫ್ರೀ ಸಿಗತ್ತೆ ಅವಾಗ ಹೋಗ್ತಿದ್ವಿ, ಹೇಳಿಸ್ಕೊತಿದ್ವಿ, ಬರ್ತಿದ್ವಿ.
ಓಕೆ ಓಕೆ ಎಷ್ಟು ದಿನ ಎಷ್ಟು ದಿನ ಕಲ್ತ್ರಿ ನೀವು?
ಹಾಂ ಹಾಂ ಸರ್, ಆಲ್ಮೋಸ್ಟ್ ನಾನು ಟ್ರೈ ಮಾಡಿ ನಾನು ಕಲ್ತಿರೋದು ಟೂ ಟು ತ್ರೀ ಮಂತ್ಸ್ ನಾನು ಒಬ್ಬಳೇ ಟ್ರೈ ಮಾಡಿದ್ದೀನಿ. ಯಾಕಂದರೆ ನಾವೇನಾರ ಎಂಪ್ಲಾಯೀಸ್ ನಮ್ಮ ಎಂಪ್ಲಾಯ್ ಎಂಪ್ಲಾಯೀಸ್ನ ತಗೊಂಡ್ರೆ ಅವ್ರಿಗೆ ನಾನು ಹೇಳ್ಕೊಡ್ಬೇಕಲ್ಲ.
ಹ್ಞೂ ಖಂಡಿತ.
ಯಾಕಂದರೆ ಇದು ತುಂಬ ನ್ಯೂ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ದಾವಣಗೆರೆ ಬೆಣ್ಣೆ dosa ಗೊತ್ತಾಗತ್ತೆ, ದಾವಣಗೆರೆ dosa ಗೊತ್ತಾಗತ್ತೆ, ಮಾಮೂಲಿ ಮಸಾಲೆ dosa ಗೊತ್ತಾಗತ್ತೆ, ಉಡುಪಿ ಸ್ಟೈಲ್.
ಹ್ಞೂ ಹ್ಞೂ
ಆದರೆ ಈ dosa ಯಾರಿಗೂ ಗೊತ್ತಿಲ್ವಲ್ಲ. ಸೊ ನಾನೇ ಇದಕ್ಕೆ ಫೆಮಿಲಿಯರ್ ಆಗಬೇಕು ಅಂತ ಹೇಳಿ ನಾನೇ ಇದನ್ನು ಸ್ವತಃ ಕಲಿತು ನಾವೇ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಞೂ
ಆಮೇಲೆ ನಾವು ಈಗ ನಮ್ಮ ಹತ್ರ ಯಾರ್ಯಾರು ಎಂಪ್ಲಾಯೀಸ್ ಇದ್ದಾರೆ ಅವ್ರ ಹತ್ರ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದೀವಿ. ಮತ್ತು ಹಾಗೆ ನಾನು ಕೂಡ ಮಾಡ್ತಾ ಇದ್ದೀನಿ.
ಹಾಂ ಓಕೆ
ಸೊ ಹೆಡ್ ಶೆಫ್ ಕೂಡ ನಾನೇ, ಓನರ್ ಕೂಡ ನಾನೇ ಇಲ್ಲಿ.
ಓಕೆ ಏಯ್ ಸೂಪರ್.
ಹ್ಞೂ ಹ್ಞೂ
ಓಕೆ, ಮತ್ತು ಮೇಡಮ್, ಇವಾಗ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ರಿ, ತಿಂಗಳಾಯಿತು ಅಂದರೆ ಅದ್ರ ಪಾಡಿಗೆ ಅದು ಸಂಬಳ ಬಂದ್ಬಿಡತ್ತೆ.
ಹೌದು ಹ್ಞೂ ಹ್ಞೂ ಹೌದು.
ಸೊ ಬಟ್ ಹೋಟೆಲ್ ಅಂದಾಗ ಸೊ ಅದರದ್ದೇ ಆದಂಥ ಕಷ್ಟ ಇರುತ್ತೆ, ಮತ್ತು ಪ್ರತಿದಿನವೂ ಚಾಲೆಂಜೆ.
ಹ್ಞೂ ಹ್ಞೂ ಹೌದು
ಸೊ ಇವತ್ತಾಗಿದ್ದು ನಾಳೆ ಆಗದೇ ಇರ್ಬೋದು.
ಹೌದು ಹೌದು
ಸೊ ಈ ಸೆಲೆಕ್ಷನ್ ಯಾಕೆ? ಇವಾಗ ಕೆಲಸ ಬಿಟ್ಟು ಬೇರೆ ಕೆಲಸನೇ ಕಂಪ್ನಿನೇ ಹುಡುಕ್ಬೋದಾಗಿತ್ತು, ಬಟ್ ಹೋಟೆಲ್ ತೊಗೊಂಡು ತಪ್ಪು ಮಾಡಿದ್ರ ಅನಿಸುತ್ತಾ, ತಪ್ಪು ಮಾಡಿದೆ ಅಂತ ಆ ಥರ?
ಹಾಂ ಹೌದು ಹಾಂ ಹಾಂ ಇಲ್ಲ ಸರ್, ನಂಗೆ ಯಾವತ್ತೂ ಅದನ್ನು ಅನ್ನಿಸ್ಲಿಲ್ಲ.
ಹ್ಞೂ
ವೆರಿ ಫಸ್ಟ್ ಥಿಂಗ್ ನಿಮಗೆ ಪ್ಯಾಷನ್ ಸರ್. ನಿಮಗೆ ಇಂಥದ್ದೇ ಒಂದು ಮಾಡಬೇಕು ಅನ್ನೋ ಪ್ಯಾಷನ್ ಇರುತ್ತಲ್ಲ, ಅದು ನಿಮಗೆ ಹೆಲ್ಪ್ ಮಾಡುತ್ತೆ, ಪುಷ್ ಮಾಡುತ್ತೆ ಎವ್ರಿ ಡೇ.
ಹ್ಞೂ ಹ್ಞೂ ಹ್ಞೂ
ಅದೇ ನಿಮಗೆ ಮೋಟಿವೇಟ್ ಮಾಡೋದು.
ಹ್ಞೂ
ಈಗ ನನಗೆ ಅಡುಗೆ ಮಾಡೋದ್ರಲ್ಲಿ ನನಗೆ ಖುಷಿ ಇದೆ, ಅದಕ್ಕೋಸ್ಕರ ನಾನು ಹೋಟೆಲ್ ಇಟ್ಟೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಟಚ್ ವುಡ್, ಇದು ನನಗೆ ಚೆನ್ನಾಗಿ ಕೈ ಹಿಡ್ದಿದೆ.
ಓಕೆ.
ಈಗ ನಾನು I T ಕಂಪ್ನಿಯಲ್ಲಿ ಕೆಲಸ ಮಾಡಿದೆ.
ಹ್ಞೂ
ಆಲ್ಮೋಸ್ಟ್ ನನಗೆ ಸ್ಯಾಲರಿ ಎಲ್ಲವೂ ಚೆನ್ನಾಗಿತ್ತು, ಎಲ್ಲವೂ ಎವ್ರಿಥಿಂಗ್ ವಾಸ್ ಗೋಯಿಂಗ್ ಗುಡ್.
ಹ್ಞೂ
ಆದರೆ ನನಗೆ ಮಗುಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ, ಇಲ್ಲ ಎವ್ರಿ ಡೇ ಫುಲ್ಲಿ ಎಂಗೇಜ್ಡ್ ಆಗಿರ್ತಿದ್ದೆ.
ಹ್ಞೂ
ಆಮೇಲೆ ಟ್ರಾವೆಲ್ ಮಾಡಬೇಕಾಗಿರ್ತಿತ್ತು. ಬೆಂಗಳೂರು ಟ್ರಾಫಿಕ್ ಗೊತ್ತೇ ಇದೆ.
ಹೌದು
ಮನೆಯಿಂದ ನಾನು ಆಫೀಸ್ಗೆ ಹೋಗಬೇಕು ಅಂದರೆ ತ್ರೀ ಅವರ್ಸ್ ಬೇಕು ಒಂದು ಸೈಡ್, ಇನ್ನೊಂದು side three hours, six hours ಟ್ರಾವೆಲಿಂಗಲ್ಲೇ ಹೋದರೆ ನಮಗೋಸ್ಕರ ನಾವೇನಂತ ನಾವು ಟೈಮ್ ಕೊಟ್ಕೋತೀವಿ, ಯಾವುದು ಟೈಮ್ ಕೊಡೋಕ್ಕಾಗಲ್ಲ.
ಹೌದು. ಹ್ಞೂ
ಅದು ಕೂಡ ಮೈಂಡಲ್ಲಿತ್ತು.
ಸತ್ಯ.
ಎವ್ರಿ ಟೈಮ್ ನಾನು ಥಿಂಕ್ ಮಾಡುವಾಗ ನನಗೂ ಅನ್ಸೋದು, ನಾವು ಇಷ್ಟು ಕಷ್ಟಪಟ್ಟು ದುಡಿತಾ ಇದ್ದೀವಿ, ಆದರೆ ಎಲ್ಲ ಸಮ್ ಏನೇ ಆಗಲಿ ಅದರದ್ದೆಲ್ಲ ಪ್ರತಿಫಲ ಕಂಪನಿಗೆ ಹೋಗುತ್ತೆ.
ಹ್ಞೂ
ನಮಗೆ ಬೈ the year year ಎಂಡಲ್ಲಿ ನಮಗೆ ಸಿಗೋದು ಎಷ್ಟು, ಏಳು ಪರ್ಸೆಂಟ್ ಇಲ್ಲ ಹತ್ತು ಪರ್ಸೆಂಟ್.
ಹ್ಞೂ
ಅದು ಸ್ವಲ್ಪ ಮೈಂಡಲ್ಲಿತ್ತು. ಓಕೆ ಫೈನ್, ಏನಾಗುತ್ತೆ ನೋಡೋಣ, ಒಂದು ಚಾಲೆಂಜ್ ತೊಗೊಂಡೇ ಬಿಡೋಣ ಅಂತ ಹೇಳಿ ಹೋಟೆಲ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಹೋಟೆಲ್ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ಅನ್ಕೋತಾ ಹೋಟೆಲ್ ಸ್ಟಾರ್ಟ್ ಮಾಡಿದ್ವಿ, ಫಸ್ಟ್ ಮಂತ್ ಮಾಡಿದ್ವಿ. ಫಸ್ಟ್ ಮಂತು ಕೂಡ ನಮಗೆ ಚೆನ್ನಾಗೇ ಆಯಿತು, ಚಾಲೆಂಜಸ್ ಇತ್ತು ಕೂಡ, ಬಟ್ ಅದು ತುಂಬ ಕಾಂಪಿಟೇಟಿವ್ ಆಗೂ ಇತ್ತು.
ಹ್ಞೂ
ಮತ್ತು ಇದು ನಮ್ಮದು ತುಂಬ ಜಾಸ್ತಿ ವಿಸಿಬಿಲಿಟಿ ಇಲ್ಲ ಒಳಗಿರೋದ್ರಿಂದ ಹೋಟೆಲ್, ಅದು ಚಾಲೆಂಜಿಂಗ್ ಆಗೇ ಇತ್ತು.
ಹ್ಞೂ ಹ್ಞೂ
But still we were able to make some eighty thousand per month.
ಹ್ಞೂ ಹ್ಞೂ
ಅದೇ ನಾನು ಎಂಬತ್ತು ಸಾವಿರ ದುಡಿಯೋದಕ್ಕೋಸ್ಕರ ನಾನು ಕಂಪ್ನಿಯಲ್ಲಿ ಎಂಟು ವರ್ಷ ವೆಯ್ಟ್ ಮಾಡಿದ್ದೀನಿ.
ಹ್ಞೂ
ಅದೇ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಮಂತಲ್ಲಿ ತೊಗೊಂಡಿದ್ದೀನಿ.
ಅಯ್ಯ ಸೂಪರ್. ಓಕೆ.
ಸೊ ಹೀಗೆ ಸರ್, ನಮಗೆ ನಾವು ಮೋಟಿವೇಟ್ ಮಾಡ್ಕೊಳ್ಬೇಕು. ಆ ಪ್ಯಾಷನ್ ಏನಿದೆ ಅಲ್ಲ, ಆ ಪ್ಯಾಷನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು.
ಹ್ಞೂ ಹ್ಞೂ
ಅದೇ ನಮಗೆ ಪ್ಯಾಷನ್ ಆಗಿ ಅದೇ ಕಂಟಿನ್ಯೂ ಮಾಡಿ ಅದರಿಂದನೇ ನಮಗೆ ಇನ್ಕಮ್ ಬರೋ ಥರ ಮಾಡ್ಕೊಳ್ಬೇಕು.
Okay, super.
ಒಬ್ಬ ಹೆಣ್ಮಗಳಾಗಿ ಸೊ ಮನೆನೂ ನಡೆಸ್ಬೇಕು, ಈ ಕಡೆ ಹೋಟೆಲು ನಡೆಸ್ಬೇಕು.
ಹ್ಞೂ ಹೌದು ಹೌದು ಹೌದು
ನನ್ನ ಪ್ರಕಾರ ಅದು ಚಾಲೆಂಜಿಂಗ್. ಸೊ ನೀವು ಅದನ್ನು ಈಸಿ ಹೇಗೆ ಮಾಡ್ಕೊಂಡಿದ್ದೀರಾ ಅಂತ?
ಸರ್. ಈಸಿ ಹೇಗೆ ಅಂದರೆ ಒಂದು ಸ್ಟ್ರೆಂತ್ ಸರ್, ನಮ್ಮ ನಮ್ಮಲ್ಲಿ ನಮಗೆ ಸ್ಟ್ರೆಂತ್, ನಾವೆರಡು ಮ್ಯಾನೇಜ್ ಮಾಡ್ತೀವಿ ಅನ್ನೋ ಸ್ಟ್ರೆಂತ್ ನಮಗಿರಬೇಕು, ಆಯಿತಾ?
ಹ್ಞೂ
ಅದು ಮೈಂಡಲ್ಲಿ ಬರಬೇಕು, ಆ ಧೈರ್ಯನೂ ಬರಬೇಕು ನಿಮಗೆ, ಇಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ.
ಹ್ಞೂ
ಇನ್ನೊಂದು ಬಂದು ಫ್ಯಾಮಿಲಿ ಸಪೋರ್ಟ್ ಸರ್.
ಹ್ಞೂ
ಫ್ಯಾಮಿಲಿ ಅಷ್ಟೇ ಸಪೋರ್ಟ್ ಮಾಡಬೇಕು. ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅತ್ತೆ ಮಾವ ಆಗಿರ್ಬೋದು, ನನ್ನ ತಂಗಿದಿರಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಎಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡ್ತಾರೆ.
ಓಕೆ ಓಕೆ
if in case ನನಗೆ ಏನಾರು ಹುಷಾರಿಲ್ಲ, ಇಲ್ಲಾಂದ್ರೂ ಯಾರಾದ್ರು ಬಂದು ಇಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ
if in case ನನಗೆ ಮಗು ನೋಡ್ಕೊಳ್ಬೇಕು, ಇಲ್ಲ ಮನೆಯಲ್ಲಿ ಏನಾರು ಮಾಡಬೇಕು, ಅಫ್ಕೋರ್ಸ್ ನಂಗೆ ನಮ್ಮ ಅತ್ತೆ ಮಾವ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ನನಗೋಸ್ಕರ ಅವ್ರು ಯಾರೂ ವೆಯ್ಟ್ ಮಾಡಲ್ಲ.
ಹ್ಞೂ
ಮನೆ ಕೆಲಸ ಮನೆಗೆ ನಡೀತಾನೆ ಇರುತ್ತೆ.
ಹ್ಞೂ
ಇಲ್ಲಿದ್ದು ಅಷ್ಟೇ, ನಾವು ಇದನ್ನು ಕ್ಲೋಸ್ ಮಾಡಿದ್ರೆ ಇದು ಕೂಡ ನಡೀತಾ ಇರುತ್ತೆ. ಏನಪ್ಪ ಅಂದರೆ ಸಪೋರ್ಟ್ is also important.
ಓಕೆ ಹ್ಞೂ
ಹಾಗೆ ಅದೇ ಥರ ನಿಮ್ಮದು ಸ್ಟ್ರೆಂತ್ ಮತ್ತು ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಅದೇ.
ಅದು ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ನಿಮ್ಮ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ sir.
Okay, super super super. Okay, ಇನ್ನು ಹೋಟೆಲ್ ಟೈಮಿಂಗ್ ಏನಿದೆ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಸರ್ ನಮ್ಮದು ಹೋಟೆಲ್ ಟೈಮಿಂಗ್ ಬಂದು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ನಾವು ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ
ಏಯ್ಟ್ ಓ ಕ್ಲಾಕಿಂದ ಸರ್ವಿಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
Eight o'clock to twelve o'clock twelve thirty ತನಕ ನಾವು ಸರ್ವ್ ಮಾಡ್ತೀವಿ.
ಹ್ಞೂ
ಅದಾದಮೇಲೆ ಮತ್ತೆ ಈವ್ನಿಂಗ್ ಫೈವ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ, ಏಯ್ಟ್ ಓ ಕ್ಲಾಕ್ ತನಕ ಸರ್ವ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ಫೈನ್.
ಹ್ಞೂ
ಮತ್ತೆ ಇನ್ನು ರಜೆ ಏನಾದ್ರು ಇರುತ್ತಾ?
Of course sir, and every Mondays ರಜಾ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಯಾವುದಾದ್ರೂ ಹಬ್ಬ ಹರಿದಿನ ಅಂತ ಇದ್ದರೆ ಅದಕ್ಕೂ ಸಹ ನಮಗೆ ರಜಾ ಇರುತ್ತೆ.
ಹಾಂ, ಓಕೆ
ಹಾಲಿಡೇಸ್, ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗ ಮತ್ತು ಹಬ್ಬ ಇದ್ದಾಗ ಆ ಟೈಮಲ್ಲಿ ಕ್ಲೋಸ್ ಮಾಡ್ತೀವಿ. ಅದು ಬಿಟ್ಟರೆ ಎವ್ರಿ ಡೇ ಓಪನ್ ಇರುತ್ತೆ.
ಓಕೆ, ಫೈನ್. ಓಕೆ, ಮತ್ತಿನ್ನು ಹೋಟೆಲ್ ಇರುವಂಥ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಹ್ಞೂ ಓಕೆ ಸರ್, ಇದು ಬಂದುಬಿಟ್ಟು fifth cross Bhairaveshwara Nagar, Manganahalli main road ಇದು.
ಹ್ಞೂ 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 ಹ್ಞೂ
ನಿಮಗೆ ಲೊಕೇಶನ್ ಇದು ಲ್ಯಾಂಡ್ಮಾರ್ಕ್ ಆಗಿ ತೊಗೋಬೇಕಂದ್ರೆ ಚೈತನ್ಯ ಪಿ ಯು ಕಾಲೇಜ್ ಇದೆಯಲ್ಲ, ಅದು ನಿಮಗೆ ಲ್ಯಾಂಡ್ಮಾರ್ಕ್ ಆಗಿ ತೊಗೋಬೋದು.
ಹಾಂ, ಓಕೆ,
ಮಂಗನಹಳ್ಳಿ ಮೇನ್ ರೋಡಲ್ಲಿ ನಿಮಗೆ ಫಿಫ್ತ್ ಕ್ರಾಸಲ್ಲಿ ತೊಗೋಬೇಕಾ sir, fifth cross.
fifth ಕ್ಲಾಸಲ್ಲೇ ಸಿಗುತ್ತೆ. Okay, fine madam, thank you, thank you so much, thank you.
Okay, most welcome sir, thank you.
Shree Venkateshwara Mulbagal dosa ಮನೆಯಲ್ಲಿ Mulbagal dosa ತೊಗೊಂಡಿದ್ದೀವಿ. ಇಡ್ಲಿನೂ ಸಿಗುತ್ತೆ, ಇಡ್ಲಿ ತೊಗೊಳ್ಳಿಲ್ಲ. ಕಾರಣ ಏನು ಅಂದರೆ dosa ಫೇಮಸ್ ಆದಮೇಲೆ dosa ತೊಗೊಂಬಿಡೋಣ ಅನ್ನಿಸ್ತು. ಮತ್ತಿನ್ನು ತುಪ್ಪ ಹಾಕ್ತಾರಲ್ಲ, ನನಗೆ ತುಪ್ಪ ಅಂದ್ರೇ ಬಹಳನೇ ಇಷ್ಟ. ಸೊ ಹಾಗಾಗಿ dosa ಬಿಡೋಕ್ಕಾಗತ್ತಾ? ಅದರಲ್ಲೂ Mulbagal dosa ಅಂದರೆ ಬಹಳನೇ ಇಷ್ಟಪಡ್ತೀನಿ. ಪುಡಿ ಮಸಾಲೆ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಎರಡು ಥರ ಚಟ್ನಿ ಕೂಡ ಕೊಟ್ಟಿದ್ದಾರೆ. ಒಂದು ಮಾಮೂಲಿ ಹಸಿರು ಚಟ್ನಿ, ಹುರುಗಡ್ಲೆ ಕಾಯಿ ಬಳಸಿರುವಂಥದ್ದು, ಮತ್ತು ಇನ್ನು ಟೊಮೊಟೊ ಹಣ್ಣು ಈರುಳ್ಳಿ ಬಳಸಿ ಕೆಂಪು ಚಟ್ನಿ ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೂ ಇದೆ. ಸೊ ಆಲೂಗಡ್ಡೆ ಪಲ್ಯ, ಸೊ ಆಲೂಗಡ್ಡೆ ಪಲ್ಯ ಕೂಡ ಕಾಣುತ್ತಾ?
ಕಾಣಿಸ್ತಿದ್ಯಾ? Okay, super. Okay, dosa ಮಾತ್ರ ಘಮ ಘಮ ಅಂತ ಇದೆ. ಹೆಂಗಿದೆ ಗೊತ್ತಾ, ತೋರಿಸ್ತೀನಿ ನೋಡಿ. ಈ ಕಡೆ ಗರ್ಗರಿಯಾಗಿ ಬರುತ್ತಾ, ಹಳದಿ ಬಣ್ಣದಲ್ಲಿದೆಯಾ, ಕೇಸರಿ ಹಾಗೂ ಹಳದಿ ಬಣ್ಣದಲ್ಲಿ. ಮತ್ತಿನ್ನು ಪುಡಿ, ಈ ಕಡೆ ಪುಡಿ ಬಳಸಿರ್ತಾರೆ. ಹಾಗೂ ನೋಡಿ ಎಷ್ಟು ದಪ್ಪ ಬರುತ್ತೆ, ಬನ್ನಿದ್ದಂಗಿರುತ್ತೆ ಹೆಚ್ಚು ಕಮ್ಮಿ. ಸಿಕ್ಕಾಪಟ್ಟೆ ಮೃದುವಾಗಿರುತ್ತೆ dosa ಮಾತ್ರ. ಹೊರಗಡೆ ಗರಿಗರಿಯಾಗೂ ಇರುತ್ತೆ. ಆಲೂಗಡ್ಡೆ ಪಲ್ಯನೂ ತೊಗೊಂಡಿಲ್ಲ, ಚಟ್ನಿನೂ ತೊಗೊಂಡಿಲ್ಲ. ಪುಡಿ ಇದೆ, ತುಪ್ಪ ಇದೆ, dosa ಇದೆ, ಇಷ್ಟು ಮಾತ್ರನೇ ತೊಗೊಂಬಿಡೋಣ. ಹ್ಞೂ ಹ್ಞೂ ಮಾಮೂಲಿ ಹೇಳ್ದಿರ್ತೀನಲ್ಲ, ಬೆಂಕಿ ಸಕ್ಕತ್ತಾಗಿದೆ. ಆ ತುಪ್ಪದ ಆ ಫ್ಲೇವರು, ಆ ಘಮ ಇದೆಯಲ್ಲ, ಅದು ನಿಮಗೆ ಬಹಳನೇ ಇಷ್ಟ ಆಗತ್ತೆ. ಮತ್ತಿನ್ನು ಪುಡಿ, ಪುಡಿನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಲೈಟಾಗಿ ಖಾರ ಸಿಗುತ್ತೆ, ಮತ್ತು ಆ ತರಿ ಇರುತ್ತಲ್ಲ, ಅದು ಕೂಡ ನಿಮಗೆ ಬಹಳ ಇಷ್ಟ ಆಗುತ್ತೆ. ಕೆಲವೊಂದು ಕಡೆ ಫುಲ್ಲು ನುಣ್ಣಗೆ ಪೌಡ್ರ್ ಥರ ಮಾಡ್ಬಿಟ್ಟಿರ್ತಾರೆ, ಅದು ಇಷ್ಟ ಆಗಲ್ಲ ಅಷ್ಟೊಂದು. ಬಟ್ ತರಿ ಇದ್ರೇ ನನಗೆ ಚಂದ. ಸೊ ತುಂಬ ಚೆನ್ನಾಗಿದೆ. ಮತ್ತಿನ್ನು ಆಲೂಗಡ್ಡೆ ಪಲ್ಯದ ಜೊತೆ ಮತ್ತೊಮ್ಮೆ dosa. ಹ್ಞೂ ಆಲೂಗಡ್ಡೆ ಪಲ್ಯನೂ ಚೆನ್ನಾಗಿದೆ. ಲೈಟಾಗಿ ಮಾಮೂಲಿ ಆ ಒಂದು ಖಾರ ಮತ್ತು ಅರಿಶಿನ ಬಳಸಿರ್ತಾರೆ, ಅದರ ಒಂದು ಘಮ ಕೂಡ ನಿಮಗೆ ನೀಟಾಗಿ ಸಿಗತ್ತೆ. ಹಸಿರು ಮೆಣಸಿನ್ಕಾಯಿ ಬಳಸಿರ್ತಾರೆ, ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟಿರ್ತಾರೆ. ಅದನ್ನು ಸಿಕ್ಕಿದಾಗ ಮಾತ್ರ ನಿಮಗೆ ರಪ್ಪಂತ ಖಾರ ಜಾಸ್ತಿ ಆಗ್ಬಿಡೋದ. ಅದು ಬಿಟ್ರೆ ಸೂಪರ್. ಇನ್ನು ಚಟ್ನಿ ಇದೆ, ಎರಡು ಥರ ಚಟ್ನಿ, ಮಾಮೂಲಿ ಕಾಯಿ, ಇನ್ನೊಂದು ಟೊಮೊಟೊ ಹಣ್ಣು ಹಾಗೂ ಈರುಳ್ಳಿ ಮಾಡಿರುವಂಥದ್ದು ಚಟ್ನಿ ಒಟ್ಟಿಗೆ dosa. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.